ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸೆಂಟ್ರಿಂಗ್ ಸುರೇಶ್, ಸಣ್ಣ ಪ್ಲೇಟ್ ಮುನಿಯಪ್ಪ, ವಿಕ್ರೋಬ್ರಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು. ನಾವು ನಮ್ಮ ಪಂಚಾಯತಿಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಬಗ್ಗೆ ಸ್ವಲ್ಪ ಗೊಂದಲ ಉಂಟಾಗಿ ಅವಿಶ್ವಾಸ ಮಂಡನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಸದಸ್ಯರು ಒಂದು ನಿರ್ಧಾರವನ್ನು ಕೈಗೊಂಡಿದ್ದು ನಿಜ ಅದು. ನಂತರ ಇಲ್ಲಿ ಪಂಚಾಯತಿಯಲ್ಲಿ ಸ್ವಲ್ಪ ಗೊಂದಲಗಳ ಬಗ್ಗೆ ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿದಾಗ ಸ್ವಲ್ಪ ಕ್ಲಾರಿಫಿಕೇಷನ್ ಕೊಟ್ಟರು. ನಂತರ ನಿನ್ನೆ ನಮ್ಮ AC ಮೇಡಮ್ನವರ ನೇತೃತ್ವದಲ್ಲಿ ಅವಿಶ್ವಾಸ ಮಂಡನೆ ಬಗ್ಗೆ ಬಂದು ಇದು ಮಾಡಿದಾಗ ನಾವಿಬ್ಬರು ಸದಸ್ಯರು ಗೈರಾಗಿದ್ವಿ. ಆ ಗೈರು ಆಗೋದಕ್ಕೆ ಸ್ವಲ್ಪ ಕಾರಣಗಳು ಇದ್ದಾವೆ. ನಿನ್ನೆ ನಮ್ಮ ಸ್ನೇಹಿತರು ಪ್ರೆಸ್ ಮೀಟ್ನಲ್ಲಿ ನಮ್ಮ ಬಗ್ಗೆ ಸ್ವಲ್ಪ ಸ್ವಲ್ಪ ಇದಾಗಿ ಚರ್ಚೆ ಮಾಡಿದ್ರು. ಸ್ವಲ್ಪ ನಮಗೆ ನೋವುಂಟಾಯಿತು. ಅದ್ರ ಬಗ್ಗೆ ಕ್ಲಾರಿಫಿಕೇಷನ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಧ್ಯಮ ಮಿತ್ರರನ್ನು ಕರೆಸಿದ್ದೀವಿ. ಅದ್ರ ಬಗ್ಗೆ ನಿಮ್ಗೆ ಏನಾದರೂ ನಿನ್ನೆ ಇದ್ರ Press meet ಬಗ್ಗೆ ಏನಾದರೂ ಕ್ಲಾರಿಫಿಕೇಷನ್ ಬೇಕಾದ್ರೆ ನಾವು ಕೊಡ್ತೀವಿ. ಆ ಪ್ರಶ್ನೆ ಇದ್ದರೆ ನೀವು ಕೇಳಿದ್ರೆ ನಾವು ಅದಕ್ಕೆ ಆನ್ಸರ್ ಕೊಡ್ತೀವಿ ಬೇಕಾದರೆ.
ಸರ್, ಈ ಅಧ್ಯಕ್ಷರ ಬದಲಾವಣೆ ವಿಚಾರದಲ್ಲಿ
ಹೇಳಿ.
ಈಗ ಒಂದೆರಡು ತಿಂಗಳಿಂದ ಅದೇ ನಡೀತಾ ಇದೆ.
ಹೌದು.
ಮಾಡಬೇಕು ಅಂತ. ಇದು ಎರಡನೇ ಬಾರಿ ಅವಿಶ್ವಾಸ ನಿರ್ಣಯ ಮಂಡಳಿ ನಿರ್ಣಯಕ್ಕೆ ಹೋಗಿರೋದು.
ಹೌದು.
ಈಗ ನಿಮ್ಮಿಬ್ಬರ ಬಗ್ಗೆ, ನೀವು ಮತ್ತು ಅಶೋಕಣ್ಣ ಬಗ್ಗೆ, ಸುರೇಶಣ್ಣ, ಅಶೋಕಣ್ಣ ಅವರ ಒಂದು ಮುಖಾಂತರನೇ ನಾವು ಇವಾಗ ಬದಲಾವಣೆ ಹೋಗಿದ್ವಿ. ಆದರೆ ಅವರೇ ಈಗ ಬಂದು ಗೈರಾಗಿದ್ದಾರೆ, ಬಂದಿಲ್ಲ ಅವರು, ನಮಗೆ ಬಹುಮತ ಕೊಟ್ಟಿಲ್ಲ ಅಂದ್ಬಿಟ್ಟು ಅಲ್ಲಿರುವ ಮುರಳಿ, ಅಧ್ಯಕ್ಷ ಆಕಾಂಕ್ಷಿಯಾದಂಥ ಮುರಳಿ ಅವರು ಆರೋಪಿಸಿದ್ದಾರೆ, ನಿನ್ನೆ ಹೇಳಿದರು. ಇದಕ್ಕೆ ನೀವು ಯಾಕೆ ಅವ್ರಿಗೆ ವಿಶ್ವಾಸ ಕೊಟ್ಟು ಮತ್ತೆ ನೀವು ಯಾಕೆ ಬಂದಿಲ್ಲ, ಅವ್ರ ವಿಶ್ವಾಸವನ್ನು ಯಾಕೆ?
ಇದು ಅವಿಶ್ವಾಸಕ್ಕೆ ಅಶೋಕ್ ಅವರು ಮತ್ತು ಸುರೇಶ್ ಅವರು ಪ್ರಯತ್ನ ಪಟ್ಟರು, ಅವರೇ ಕರೆದಿದ್ದು ಅಂತ ಹೇಳಿದ್ದು ಸತ್ಯಕ್ಕೆ ದೂರವಾದ ಮಾತದು. ಇದು ಪ್ರಯತ್ನ ಪಟ್ಟಿದ್ದು ಮುರಳಿ ಅವರು ಪ್ರಯತ್ನ ಪಟ್ಟರು, ಅದಕ್ಕೆ ನಾವು ಸಹಕಾರ ಕೊಟ್ವಿ. ಏನೋ ನಮಗೂ ಒಂದು ಅವಕಾಶ ಸಿಗಲಿ ಅಂತ. ನಾವು ಒಂದು ಅಧ್ಯಕ್ಷರ ಆಕಾಂಕ್ಷೆ, ಪ್ರಬಲ ಆಕಾಂಕ್ಷೆ ಆಗಿದ್ವಿ, ಮುರಳಿ ಅವರಾಗಿದ್ದರು. ಒಂದು ಇದು ಪ್ರಯತ್ನ ಪಟ್ಟಿದ್ದು ನಿಜ. ಅದರಲ್ಲಿ ನಮ್ಮಿಬ್ಬರು ಪ್ರಯತ್ನನೂ ತಪ್ಪದು. ಇದ್ರ ಪ್ರಯತ್ನದಲ್ಲಿ ಮುರಳಿ ಅವರು ಇದ್ದಾರೆ, ಅದ್ರ ಹಿಂದ್ಗಡೆ ಇನ್ನೂ ಹಲವು ಸದಸ್ಯರು ಇದ್ದಾರೆ, ಕೇವಲ ಇಬ್ಬರು ಮಾತ್ರ ಅಲ್ಲ. ಇದು ಸತ್ಯವಾಕ್ಯ ದೂರವಾದ ಮಾತಿದು. ಎಲ್ಲ ಸದಸ್ಯರು ಸೇರಿ ಮಾಡಿರೋದು, ಅದು ನಮ್ಮಿಬ್ಬರು ಮಾತ್ರ ಅಲ್ಲ.
ಈಗ ಅವ್ರು ವಿಶ್ವಾಸ ದ್ರೋಹ ಮಾಡಿದ್ದಾರೆ ನಮಗೆ ಅನ್ನೋದಕ್ಕೆ ನೀವೇನು ಕ್ಲಾರಿಫಿಕೇಶನ್ ಕೊಡ್ತೀರಿ ಸರ್ ಅವ್ರಿಗೆ?
ಸರ್, ವಿಶ್ವಾಸ ದ್ರೋಹ ಅನ್ನೋದೇನಿಲ್ಲ. ಇದು ಒಂದು ಅಧ್ಯಕ್ಷರ ಚುನಾವಣೆ ಒಂದು ರಾಜಕೀಯ ಚೌಕಟ್ಟಿನಲ್ಲಿ ನಡೆಯೋದು.
ಏನೋ ಒಂದು ನಮಗೂ ಒಂದು ಅವಕಾಶ ಬೇಕು ಅನ್ನೋದರಲ್ಲಿ ನಾವು ಸ್ವಲ್ಪ ಅವಿಶ್ವಾಸಕ್ಕೆ ಹೋಗಿದ್ವಿ. ಮತ್ತು ನಮ್ಮ ಹಿರಿಯರೆಲ್ಲ ಸೇರಿಬಿಟ್ಟು ಇದು ಬೇಡಪ್ಪ, ಇನ್ನಿರೋದು 3 ತಿಂಗಳಿಗೆ ಯಾಕೆ ಎಲೆಕ್ಷನ್ ಎಲ್ಲ ಮಾಡ್ಕೊಂಡು ದುಡ್ಡು ಖರ್ಚು ಮಾಡ್ಕೊಂಡು ವೇಸ್ಟ್ ಮಾಡ್ತೀರಾ, ಬೇಡ ಅಂತ ಹೇಳ್ಬಿಟ್ಟು ನಮ್ಮ ಹಿರಿಯರೆಲ್ಲ ನಮ್ಗೆ ಸಲಹೆ ಕೊಟ್ಟರು. ನಮ್ಮ ಹಿರಿಯರ ಒಂದು ಸಲಹೆಗೆ ನಾವು ಒಂದು ಇದರಿಂದ ನಾವು ಹಿಂದೆ ಸರಿದ್ವಿ ಹೊರತು ಇದರಲ್ಲಿ ಬೇರೆ ಯಾವುದು ಅಂತ ಬೇರೆ ಯಾವುದು ಇದು ಇಲ್ಲ. ಇದರಲ್ಲಿ
ನಿಮ್ಗೇನಾದ್ರು ಏನಾದ್ರು ಆಕಾಂಕ್ಷಿಯಾಗಿ ನಿಮ್ಗೇನಾದ್ರು ಒಂದು ಸ್ಥಾನ ಕೊಡ್ತೀನಿ ಅಂತ ಹೇಳಿದ್ರ ಸರ್?
100% ಕೊಡ್ತೀನಿ ಅಂತ ಹೇಳಿದ್ರು. ಪ್ರಬಲ ಆಕಾಂಕ್ಷಿ ನಾನೇ ಆಗಿದ್ದೆ.
ಹ್ಞೂ
ನನ್ನನ್ನು ಚೇರ್ಮನ್ ಮಾಡ್ತೀನಿ ಅಂತ ಹೇಳಿದರು.
ಹ್ಞೂ
ಇನ್ನು ಬೇರೆ ಸ್ಪಾನ್ಸರು ಕೊಡ್ತೀನಿ ಅಂತ ಹೇಳಿದರು. ನಿನ್ನೆ ಪ್ರೆಸ್ ಮೀಟಲ್ಲಿ ನಾನು ಕೇಳಿದ, ಯಾರೋ ದುಡ್ಡಿಗೆ ಸುರೇಶ್ ಮತ್ತು ಅಶೋಕ್ ಅವರು ದುಡ್ಡಿಗೆ ಇದಾಗಿದ್ದಾರೆ ಅಂತ ಪ್ರಶ್ನೆ ಬಂತು.
ಹ್ಞೂ
ಇದಕ್ಕೆ 100ಕ್ಕೆ 100 ಸತ್ಯ ಮಾತು ಇದು. ದುಡ್ಡಿಗೆ ಇದಾಗಿರೋದಲ್ಲ, ವಿಶ್ವಾಸ ಮತ್ತು
ಅಲ್ಲ, ಅವ್ರು ಹೇಳಿದ ಅದೇ ದುಡ್ಡು ತಗೊಂಡು ಆ ಕಡೆ ಹೋಗಿದ್ದಾರೆ, ಅಧ್ಯಕ್ಷರಿಗೆ ಆ ಕಡೆ ಹೋಗಿ ಆ ಟೀಮಲ್ಲಿ ಇದ್ದಾರೆ, ಅದಕ್ಕೆ ಈ ಥರ ನಡೆದಿದೆ ಅಂತ ಹೇಳಿದ್ದಾರೆ.
ದುಡ್ಡು ತಗೊಂಡು ಹೋಗ್ಬೇಕು ಅಂತ ಹೇಳಿದ್ರೆ ಸುರೇಶ್ ಅವರು ದುಡ್ಡಿಗೆ ಮಾರಾಟ ಆಗುವಂಥ ವ್ಯಕ್ತಿ ಅಲ್ಲ ಸುರೇಶ್. ವಿಶ್ವಾಸ ಮತ್ತು ನಂಬಿಕೆಗೆ ಬೆಲೆ ಕೊಡುವಂಥ ವ್ಯಕ್ತಿ. ಇದೇ ನಮ್ಮ 3 ದಿನ ಹಿಂದ್ಗಡೆ ನಮ್ಮ ಜಯರಾಮ್ ರೆಡ್ಡಿ ಅನ್ನೋರು ಯೂನಿಯನ್ ಬ್ಯಾಂಕಲ್ಲಿ ನಮ್ಮ ಊರಿನ ಹಿರಿಯರ ಸಮ್ಮುಖದಲ್ಲಿ ದುಡ್ಡು 5 ಲಕ್ಷ ಕೊಡ್ತೀನಿ, ಪ್ಲಸ್ ನಿನಗೆ ಚೇರ್ಮನ್ ಅಧ್ಯಕ್ಷರ ಪದವಿನೂ ಕೊಡ್ತೀವಿ, ನೀನು ದಯವಿಟ್ಟು ಸಹಕಾರ ಕೊಡು ಅಂತ ಕೇಳಿದಾಗ ಅದನ್ನು ತಿರಸ್ಕಾರ ಮಾಡ್ಕೊಂಡು ಬಂದಿರುವಂಥ ವ್ಯಕ್ತಿ. ದುಡ್ಡಿಗೆ ಬೆಲೆ ಕೊಡ್ಬೇಕಂದ್ರೆ 5 ಲಕ್ಷ ತಗೊಂತ ಇದ್ದೆ ನಾನು. ಇರೋದು 3 ತಿಂಗಳಿಗೆ ಸಂಪಾದನೆ ಮಾಡೋಕ್ಕಾಗಲ್ಲ. ಅಧ್ಯಕ್ಷ ಪೋಸ್ಟ್ ಬರ್ತಾ ಇತ್ತು, ದುಡ್ಡು 5 ಲಕ್ಷ ಬರ್ತಾ ಇತ್ತು. ನಮ್ಮ ಜಯರಾಮ್ ರೆಡ್ಡಿ ಅವರು 5 ಲಕ್ಷ ದುಡ್ಡು ಕೊಡ್ತೀನಿ, ಅಧ್ಯಕ್ಷರ ಪದವಿನೂ ಕೊಡ್ತೀನಿ ನಿಮಗೆ, ದಯವಿಟ್ಟು ಸಹಕಾರ ಕೊಡಿ ಅಂತ ಕೇಳಿದ್ರೆ ನಾನು ತಿರಸ್ಕಾರ ಮಾಡಿ. ಸುರೇಶ್ ದುಡ್ಡಿಗೆ ಬೆಲೆ ಕೊಡುವಂಥವ್ರಲ್ಲ, ವಿಶ್ವಾಸ ಮತ್ತು ನಂಬಿಕೆಗೆ ದುಡ್ಡು ಬೆಲೆ ಕೊಡುವಂಥವ್ರು.
ಫೈನಲ್ ಆಗಿ ಅವ್ರು ಏನಕ್ಕೆ ಬಯಸ್ತೀರ?
ಫೈನಲ್ ಆಗಿ ಏನಿಲ್ಲ, ಇರೋದು 3 ತಿಂಗಳು. ನಮ್ಮ ಪಂಚಾಯತಿ ಅಭಿವೃದ್ಧಿ ಕಡೆ ಗಮನ ಕೊಡ್ಸೋಣ, ನಾವು ಸದಸ್ಯರು ಅವ್ರಿಗೆ ಸಹಕಾರ ಕೊಡೋಣ, ಅವರು ನಮ್ಗೆ ಸಹಕಾರ ಕೊಡಲಿ, ಒಂದು ವಿಶ್ವಾಸದಲ್ಲಿ ಹೋಗೋಣ ಅನ್ನೋದೊಂದು ಹೇಳಲಿಕ್ಕೆ ಬಯಸ್ತೀನಿ ಸರ್.